ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಕನ್ನಡ ವ್ಯಾಕರಣದ ಮುಂದುವರಿದ ಭಾಗವಾಗಿ ಮಾತ್ರಾಗಣದಲ್ಲಿ ನಾವು ಭಾಮಿನಿ ಷಟ್ಪದಿಯ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿ ವಿಷಯವನ್ನು ಅರಿತುಕೊಳ್ಳಿ. ಈಗ ತರಗತಿಯನ್ನು ಪ್ರಾರಂಭಿಸೋಣ. ಈಗ ನಮಗೆ ಗೊತ್ತು ಷಟ್ಪದಿ. ಷಟ್ಪದಿ ಅಂದರೆ ಆರು ಸಾಲುಗಳಿರುವಂಥ ಒಂದು ಪದ್ಯವನ್ನು ನಾವು ಷಟ್ಪದಿ ಅಂತ ಕರಿತೇವೆ. ಅದರಲ್ಲಿ ಭಾಮಿನಿ ಷಟ್ಪದಿಯಲ್ಲಿ ಯಾವ ರೀತಿಯಾಗಿ ಮಾತ್ರೆಗಳ ಇರುತ್ತೆ, ಅದಕ್ಕೆ ಗಣ ವಿಂಗಡಣೆ ಮಾಡೋದು ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋಣ. ಭಾಮಿನಿ ಷಟ್ಪದಿ ಅಂದರೆ ಆರು ಸಾಲುಗಳುಳ್ಳ ಪದ್ಯ. ಅಂದರೆ ಭಾಮಿನಿ ಷಟ್ಪದಿಯ ಲಕ್ಷಣಗಳನ್ನು ನಾವು ನೋಡ್ತಾ ಹೋಗೋದಾದ್ರೆ, ಭಾಮಿನಿ ಷಟ್ಪದಿಯು ಆರು ಸಾಲುಗಳುಳ್ಳ ಒಂದು ಪದ್ಯ ಆಗಿದೆ. ಅದರಲ್ಲಿ ಒಂದು ಮತ್ತು ಎರಡು, ನಾಲ್ಕು ಮತ್ತು ಐದನೇ ಸಾಲುಗಳು ಸಮವಾಗಿರುತ್ತವೆ. ಮೂರು ಮತ್ತು ಆರನೇ ಸಾಲು ಸಮವಾಗಿರುತ್ತೆ. ಅಂದ್ರೆ ಮೊದಲನೇ ಮತ್ತು ಎರಡನೇ ಸಾಲುಗಳು ಸಮವಾಗಿರುತ್ತೆ ಅಂತ ಹೇಳಿದ್ನಲ್ಲ, ಅದು ಮೂರು ಮತ್ತು ನಾಲ್ಕು ಮಾತ್ರೆಯ ಎರಡೆರಡು ಗಣಗಳು ಬರ್ತವೆ. ಅಂದ್ರೆ ಮೂರು ನಾಲ್ಕು ಮಾತ್ರೆಯ ಎರಡೆರಡು ಗಣಗಳಂತೆ ಹದಿನಾಲ್ಕು ಮಾತ್ರೆ ಬರುತ್ತೆ. ಇದು ಕೂಡ ಮೂರು ನಾಲ್ಕು ಮಾತ್ರೆಯ ಹದಿನಾಲ್ಕು ಮಾತ್ರೆಗಳು, ಆ ಮೂರು ನಾಲ್ಕು ಮಾತ್ರೆಯ ಎರಡೆರಡು ಗಣಗಳಂತೆ ಹದಿನಾಲ್ಕು ಮಾತ್ರೆಗಳು ಬರುತ್ತೆ. ಇಲ್ಲಿ ಮೂರನೇ ಸಾಲು ಏನಿದೆ, ಇದು ಮೂರು ನಾಲ್ಕು ಮಾತ್ರೆಯ ಮೂರು ಮೂರು ಗಣಗಳಂತೆ ಒಟ್ಟು ಇಪ್ಪತ್ಮೂರು ಮಾತ್ರೆ. ಅಂದ್ರೆ ಕೊನೆಯ ಅಕ್ಷರ ನಾನು ಹೇಳಿದ್ದೆ, ಲಘುಗುರು ನಿಯಮವನ್ನ ಹಾಕ ಲಘುಗುರು ಹಾಕ್ಬೇಕಾದ್ರೆ ಏನ್ ನಿಯಮವನ್ನ ಹೇಳಿದ್ದೆ. ಈ ಷಟ್ಪದಿಯ ಮೂರು ಮತ್ತು ಆರನೇ ಸಾಲಿನ ಕೊನೆಯ ಅಕ್ಷರ ಲಘುವಾಗಿದ್ದರೂ ಗುರುವಾಗುತ್ತೆ ಅನ್ನುವಂಥದ್ದನ್ನ ನಾನು ಹೇಳಿದ್ದೆ. ಅದೇ ರೀತಿಯಾಗಿ ಇಲ್ಲಿ ಮೂರು ನಾಲ್ಕು ಮಾತ್ರೆಯ ಮೂರು ಮೂರು ಗಣಗಳು ಜೊತೆಗೆ ಈ ಮೂರು ಮತ್ತು ಆರನೇ ಸಾಲಿನ ಕೊನೆಯ ಅಕ್ಷರ ಲಘುವಾಗಿದ್ದರೂ ಗುರುವಾಗುತ್ತೆ. ಒಟ್ಟು ಇಪ್ಪತ್ತ್ ಮೂರು ಮಾತ್ರೆಗಳು ಬರುತ್ತೆ. ಇದು ಭಾಮಿನಿ ಷಟ್ಪದಿಯ ಲಕ್ಷಣ. ಈಗ ಭಾಮಿನಿ ಷಟ್ಪದಿಯನ್ನ ಯಾವ ರೀತಿಯಾಗಿ ಲಘುಗುರು ಹಾಕೋದು, ಅದನ್ನ ಗಣ ವಿಭಾಗ ಮಾಡೋದು ಹೇಗೆ ಅಂತ ಈ ಪದ್ಯದ ಮೂಲಕ ನೋಡ್ಕೊಳ್ತಾ ಹೋಗೋಣ. ಕ್ಷಿತಿಯ ಮರರೂಪ ನಯನದಲಿಸು ರತಸು ಭೋಜನ ಪರಮ ಮಂತ್ರ ಕ್ಷತೆಗಳಲ್ಲಿ ಪರಮ ಪರಮ ಮಂತ್ರಾಕ್ಷತೆಗಳಲ್ಲಿ ಶುಭ ಶೋಭನದಲ ರತಿಗೆ ಹಿರಿಯರಲಿ ಅಂತ ಇದೆ. ಇಲ್ಲಿ ಕ್ಷಿ ಅಂತ ಇದೆ. ಈ ಒಂದು ಒತ್ತಕ್ಷರ ಏನಿದೆ ಅದು ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗುತ್ತೆ. ನಾವು ಇದನ್ನ ನಾವು ತಗೊಳ್ಬಾರ್ದು. ಕಿ ಅನ್ನುವಂಥದ್ದಿದೆ. ಕೀಲಿ ಕ ಪ್ಲಸ್ ಇ ಕಿ ಅಂದ್ರೆ ಹ್ರಸ್ವ ಸ್ವರ ಇದೆ, ಅದರಿಂದ ಲಘು ಆಗುತ್ತೆ. ಇಲ್ಲೂ ಕೂಡ ತಿ ಅಂತ ಇದೆ, ಇಲ್ಲೂ ಕೂಡ ಇ ಅನ್ನುವಂತ ಹ್ರಸ್ವ ಸ್ವರ ಇದೆ. ಯಾ ಅಂತ ಇದೆ, ಯಾ ಇಲ್ಲೂ ಆ ಇದೆ, ಇದು ಕೂಡ ಹ್ರಸ್ವ ಸ್ವರ. ಮ ಮ ಪ್ಲಸ್ ಅ ಮ ಅಂದ್ರೆ ಆ ಅನ್ನುವಂತ ಸ್ವರ ಸೇರಿರೋದ್ರಿಂದ ಹ್ರಸ್ವ ಸ್ವರನೇ ಸೇರಿದೆ. ಇಲ್ಲೂ ರಾಲು ಅಷ್ಟೇ, ರೂಲು ಕೂಡ ಊ ಸೇರಿದೆ, ಪಾಲು ಕೂಡ ಊ. ನಯನದಲಿಸು ಅಂದಾಗ ಇಲ್ಲೂ ಕೂಡ ಏನಾಗಿದೆ, ಹ್ರಸ್ವ ಸ್ವರ ಸೇರ್ಕೊಂಡಿದೆ. ಈಗ ನಾವು ಮೂರು ಮೂರು ನಾಲ್ಕು ಮೂರು ನಾಲ್ಕು ಅಂತ ಗಣ ವಿಭಾಗ ಮಾಡೋಣ. ಮೂರು ನಾಲ್ಕು. ಇಲ್ಲಿ ಏನಾಗುತ್ತೆ ಅಂದ್ರೆ ಸು ಅಂತ ಏನಿದೆ, ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಸು ಅಂತ ಇದೆಯಲ್ಲ, ಇದೇನಾಗುತ್ತೆ, ಗುರು ಆಗುತ್ತೆ. ಇಲ್ಲಿ ಮೂರು, ಇಲ್ಲಿ ನಾಲ್ಕು. ನೋಡಿ, ಮೂರು ಮಾತ್ರೆ, ಮೂರು ಮತ್ತು ನಾಲ್ಕು ಮಾತ್ರೆ ಎರಡೆರಡು ಗಣ. ಇಲ್ಲಿ ಇದು ಮೂರು ಮಾತ್ರೆ, ಇದು ನಾಲ್ಕು ಮಾತ್ರೆ, ಇದು ಮೂರು ಮಾತ್ರೆ, ಇದು ನಾಲ್ಕು ಮಾತ್ರೆ, ಒಟ್ಟು ಹದಿನಾಲ್ಕು ಮಾತ್ರೆ ಬರುತ್ತೆ. ಅಂದ್ರೆ ಮೂರು ನಾಲ್ಕು ಮೂರು ನಾಲ್ಕು ಅಂತೆ ಗಣ ವಿಭಾಗ ಮಾಡಬೇಕಾಗುತ್ತೆ. ಇಲ್ಲಿ ಯಾಕೆ ಸು ಅನ್ನುವಂಥದ್ದು ಗುರು ಆಯ್ತು ಅಂದ್ರೆ, ಇಲ್ಲಿ ಮುಂದಿನ ಸಾಲಿನಲ್ಲಿ ರಥ ವಾಗೆ ರಾ ಒತ್ತಿದೆ, ಆ ರಾ ಒತ್ತಕ್ಷರದ ಹಿಂದಿನ ಅಕ್ಷರ ಏನಾಯ್ತು, ಗುರು ಆಯ್ತು. ಇದು ಹದ್ನಾಲ್ಕು ಮಾತ್ರೆ ಆಯ್ತು. ನೆಕ್ಸ್ಟ್ ಸಾಲ್ ನೋಡೋಣ. ಇಲ್ಲಿ ರಾ ಒತ್ತು ಹಿಂದಿದ ಇಲ್ಲಿ ಈ ಈ ಒಂದು ಅಕ್ಷರಕ್ಕೆ ಟ್ರಾನ್ಸ್ಫರ್ ಆಯ್ತು. ಇಲ್ಲಿ ವಾ ಅನ್ನುವಂಥದ್ದು ಲಘು ಆಗುತ್ತೆ, ತಾನು ಕೂಡ ಲಘು ಆಗುತ್ತೆ. ಸು ಅಂದ್ರೆ ಹೂ ಇದೆ, ಇಲ್ಲಿ ಬೋ ಅಂದಾಗ ಓ ದೀರ್ಘ ಸ್ವರ ಸೇರ್ಕೊಂಡಿರೋದ್ರಿಂದ ಇದು ಗುರು ಆಗುತ್ತೆ. ಜ ಲಘು, ನ ಲಘು, ಪ ಲಘು, ರ ಲಘು, ಮ ಲಘು. ಇಲ್ಲಿ ಮಂ ಮಮ್ ಅಂತ ಇದೆ, ಜೊತೆಗೆ ಇಲ್ಲಿ ಮಂತ್ರ ಅಂದಾಗ ಇಲ್ಲಿ ರಾವತ್ತಿದೆ, ಇದು ಕೂಡ ಗುರು ಆಗುತ್ತೆ. ಜೊತೆಗೆ ಅನುಸ್ವಾರ ಮತ್ತು ವಿಸರ್ಗನೂ ಕೂಡ ಇರೋದ್ರಿಂದ ಗುರು ಆಗುತ್ತೆ. ಇದು ತಾಕಿಳಿ ತಾ ಇದೆ, ಅದಕ್ಕೂ ಕೂಡ ಗುರು ಆಗುತ್ತೆ. ಜೊತೆಗೆ ಇಲ್ಲಿ ಕ್ಷ ಅಂತ ಇದೆಯಲ್ಲ, ಇದು ಕೂಡ ಇಲ್ಲಿ ಟ್ರಾನ್ಸ್ಫರ್ ಆಗಿರೋದ್ರಿಂದ ಇದು ಗುರು ಆಗುತ್ತೆ. ಈಗ ಗಣ ವಿಭಾಗ ಮಾಡೋಣ. ಮೂರು ನಾಲ್ಕು ಮೂರು ನಾಲ್ಕು ಅಂದ್ರೆ ಮೂರು ನಾಲ್ಕು ಮೂರು ನಾಲ್ಕು, ಒಟ್ಟು ಹದಿನಾಲ್ಕು ಮಾತ್ರೆ. ಮೂರು ನಾಲ್ಕು ಮಾತ್ರೆಯ ಎರಡು ಗಣಗಳು ಬರುತ್ತೆ.
ಮತ್ತು ಒಂದು ಮತ್ತು ಎರಡು, ನಾಲ್ಕು ಮತ್ತು ಐದನೇ ಸಾಲಿನಲ್ಲಿ. ಈಗ ಮೂರು ಮತ್ತು ಆರನೇ ಸಾಲಿಂದು ಕೂಡ ಹೇಗೆ ಬರುತ್ತೆ ಅಂತ ನೋಡೋಣ. ಇಲ್ಲಿ ಕಾಗೆ ಶಾವತ್ತಿರ ಅದು ಅಲ್ಲಿಗೆ ಆ ಸಾಲಿಗೆ ಓ ಆ ಒಂದು ಅಕ್ಷರಕ್ಕೆ ಹೋಗಿರೋದ್ರಿಂದ ಇಲ್ಲಿ ಕಾ ಇದೆ, ಇದು ಲಘು ಆಗುತ್ತೆ. ತೆ ಎ ಇರೋದ್ರಿಂದ ಲಘು, ಗ ಲಘು ಲಘು ಲಘು, ಶೂ ಇದೆ, ಲಘು, ಬಾ ಇದೆ. ಇಲ್ಲಿ ಶೋ, ಇಲ್ಲೂ ಕೂಡ ಓ ಅನ್ನಂತ ದೀರ್ಘ ಸ್ವರ ಇರೋದ್ರಿಂದ ಇದು ಗುರು ಆಗುತ್ತೆ. ಬಾ ಲಘು ಲಘು ಲಘು, ಲಾ ದೀರ್ಘ ಸ್ವರ ಇದೆ, ರಾ ಲಘು, ತಿ ಗೆ ಲಘು, ಹಿರಿಯರಲಿ ಅಂದಾಗ ಇವೆಲ್ಲವೂ ಕೂಡ ಆಗ್ತವೆ. ಆದ್ರೆ ಲಿ ನಾ ಯಾಕೆ ಅದು ಲಿ ಏನಾಗುತ್ತೆ, ಗುರು ಆಗುತ್ತೆ. ಅಂದ್ರೆ ಷಟ್ಪದಿಗಳಲ್ಲಿ ಮೂರು ಮತ್ತು ಆರನೇ ಸಾಲಿನ ಕೊನೆಯ ಅಕ್ಷರ ಲಘುವಾಗಿದ್ದರೂ ಗುರುವಾಗುತ್ತೆ. ಈ ಗಣ ವಿಭಾಗ ಮಾಡೋಣ. ಮೂರು ಮೂರು ಮಾತ್ರೆ, ಒಂದೆರಡು ಮೂರು ನಾಲ್ಕು ನಾಲ್ಕು, ಮತ್ತೆ ಮೂರು ನಾಲ್ಕು, ಮತ್ತೆ ಮೂರು ನಾಲ್ಕು, ಇದು ಎರಡು. ಒಟ್ಟು ಇಲ್ಲಿ ಮೂರು ಮತ್ತು ಆರನೇ ಸಾಲಿನಲ್ಲಿ ಏನಾಗುತ್ತೆ, ಮೂರು ನಾಲ್ಕು ಮಾತ್ರೆಯ ಮೂರು ಮೂರು ಗಣಗಳು ಮತ್ತೆ ಒಂದು ಗುರು ಬರುತ್ತೆ. ಸೊ ಒಟ್ಟು ಎಷ್ಟಾಯ್ತು ಅಂದ್ರೆ ಇಪ್ಪತ್ಮೂರು ಮಾತ್ರೆ ಆಗುತ್ತೆ. ಅಂದ್ರೆ ಇನ್ನ ಇಲ್ಲಿ ಏನಾಗುತ್ತೆ, ಗಣ ವಿಭಾಗ ಆಗುತ್ತೆ. ಹದಿನಾಲ್ಕು ಹದಿನಾಲ್ಕು ಇಪ್ಪತ್ಮೂರು ಬಂದ್ರೆ ಏನಾಗುತ್ತೆ, ನಾವು ಇದನ್ನ ಭಾಮಿನಿ ಷಟ್ಪದಿ ಅಂತ ಕರಿತೀವಿ. ಇಲ್ಲಿ ಏನೇನು ಪ್ರಶ್ನೆಗಳು ಬರಬಹುದು, ಭಾಮಿನಿ ಷಟ್ಪದಿಯ ಲಕ್ಷಣಗಳನ್ನ ಕೇಳಬಹುದು. ಭಾಮಿನಿ ಷಟ್ಪದಿಯಲ್ಲಿ ಬರುವ ಒಟ್ಟು ಮಾತ್ರೆಗಳು ಅಂದಾಗ ಆರು ಸಾಲನ ನಾವು ಕೌಂಟ್ ಮಾಡೋಣ. ಪರೀಕ್ಷೆಯಲ್ಲಿ ಇದಕ್ಕೆ ಎಂಟರಿಂದ ಹತ್ತರವರೆಗೆ ಬರುತ್ತೆ. ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸನ್ನ ಹೆಸರಿಸಿ ಅಂತೇಳಿ ಮೂರು ಅಂಕಗಳಿಗೆ ಕೊಡ್ತಾರೆ. ಜೊತೆಗೆ ಇದನ್ನ ಏನಾದರೂ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಹದಿನಾಲ್ಕು ಹದಿನಾಲ್ಕು ಇಪ್ಪತ್ತ್ಮೂರು ಏನಿದೆ ಅದನ್ನ ಟೋಟಲ್ ಹದಿನಾಲ್ಕು ಹದಿನಾಲ್ಕು ಇಪ್ಪತ್ತೆಂಟು ಇಪ್ಪತ್ತೆಂಟು ಇಪ್ಪತ್ತ್ಮೂರು ಎಷ್ಟಾಗುತ್ತೆ, ಐವತ್ತ ಒಂದಾಗ್ತದೆ. ಐವತ್ತೊಂದು ಪ್ಲಸ್ ಐವತ್ತೊಂದು ನೂರ ಎರಡು ಒಟ್ಟು ಮಾತ್ರೆಗಳು ಎಷ್ಟು ಬರುತ್ತೆ, ಒಂದು ಭಾಮಿನಿ ಷಟ್ಪದಿಯ ಪದ್ಯದಲ್ಲಿ ಒಟ್ಟು ಎಷ್ಟು ಮಾತ್ರೆಗಳು ಬರುತ್ತೆ ಅಂತ ಕೇಳ್ಬೋದು. ಆಗ ನಾವು ಸರಿಯಾಗಿ ತಿಳ್ಕೊಬೇಕು. ಹದಿನಾಲ್ಕು ಹದಿನಾಲ್ಕು ಇಪ್ಪತ್ತೆಂಟು, ಇಪ್ಪತ್ತೆಂಟಕ್ಕೆ ಇಪ್ಪತ್ತ್ಮೂರು ಸೇರ್ತಿದ್ರೆ ಐವತ್ತೊಂದು, ಎರಡು ಆರು ಸಾಲುಗಳನ್ನು ಸೇರಿದಾಗ ನೂರ ಎರಡು ಮಾತ್ರೆಗಳು ಬರುತ್ತೆ. ಇಷ್ಟನ್ನ ಕೇಳುವಂತ ಸಾಧ್ಯತೆ ಇರುತ್ತೆ. ಮತ್ತೆ ಗಣ ವಿಭಾಗ ಹೇಗೆ ಮಾಡಿರ್ತಾರೆ ಅಂತ ಕೂಡ ಆಪ್ಷನ್ ಅಲ್ಲಿ ಕೇಳುವಂತ ಸಾಧ್ಯತೆಗಳು ಇರ್ತದೆ. ಒಟ್ಟಾರೆ ಭಾಮಿನಿ ಷಟ್ಪದಿ ಅಂದ್ರೆ ಆರು ಸಾಲಿನ ಪದ್ಯ, ಮೂ ಒಂದು ಎರಡು ಮತ್ತೆ ಮೂರು ನಾಲ್ಕು ಮತ್ತು ಐದನೇ ಸಾಲುಗಳು ಸಮವಾಗಿರುತ್ತೆ, ಮೂರು ಮತ್ತು ಆರನೇ ಸಾಲುಗಳು ಸಮವಾಗಿರುತ್ತೆ. ಒಂದು ಮತ್ತು ಎರಡು ಮತ್ತು ನಾಲ್ಕು ಮತ್ತು ಐದನೇ ಸಾಲಿನಲ್ಲಿ ಮೂರು ನಾಲ್ಕು ಮಾತ್ರೆಯ ಎರಡೆರಡು ಗಣಗಳು, ಮೂರು ಒಟ್ಟು ಹದಿನಾಲ್ಕು ಮಾತ್ರೆಗಳು ಬರುತ್ತೆ. ಮೂರು ಮತ್ತು ಆರನೇ ಸಾಲಿನಲ್ಲಿ ಮೂರು ನಾಲ್ಕು ಮಾತ್ರೆಯ ಮೂರು ಮೂರು ಗಣಗಳು ಜೊತೆಗೆ ಒಂದು ಗುರು ಬರುತ್ತೆ. ಒಟ್ಟು ಇಪ್ಪತ್ಮೂರು ಮಾತ್ರೆಗಳು ಬರುತ್ತೆ. ಒಟ್ಟು ಮಾತ್ರೆಗಳ ಸಂಖ್ಯೆ ಆರು ಸಾಲುಗಳಿಂದ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟಾಗ್ತದೆ ಅಂದ್ರೆ ನೂರ ಎರಡು. ಇಷ್ಟು ನಾವು ತಿಳ್ಕೋಬೇಕಾಗುತ್ತೆ. ಮುಂದಿನ ತರಗತಿಯಲ್ಲಿ ನಾವು ಷಟ್ಪದಿಯ ಇನ್ನೊಂದು ಭಾಗವಾದಂಥ ಕ್ಷರ ಷಟ್ಪದಿಯಾಗಲಿ ಕುಸುಮ ಷಟ್ಪದಿಯಾಗಲಿ ಅದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನ ನೋಡಿ ಅಂತ ಹೇಳ್ತಾ ಧನ್ಯವಾದಗಳನ್ನ ಕೇಳ್ತಾ ಇದ್ದೀನಿ.